ಉಳಿದ ಸಾಮಾನ್ಯ SC STಗಳಿಗೆ, ಉಳಿದ ಸಾಮಾನ್ಯ OBCಗಳಿಗೆ ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತದೆ. ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂತಹ, ಸಂವಿಧಾನ ವಿರೋಧಿಯಾದಂತಹ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಕರ್ನಾಟಕದ ಸರ್ಕಾರ ಕ್ಯಾಬಿನೆಟ್ನಲ್ಲಿ ವಸತಿ ಇಲಾಖೆಯಲ್ಲಿ ಏನು ಬೇರೆ ಬೇರೆ ಆವಾಸ್ ಯೋಜನೆಗಳಲ್ಲಿ ಬಡವರಿಗೆ ಮನೆಗಳನ್ನ ಕೊಡುವಂತಹ ಯೋಜನೆಗಳಿದ್ದಾವೆ, ಅದರಲ್ಲಿ 15% ಧರ್ಮ ಆಧಾರಿತವಾಗಿ ಮುಸಲ್ಮಾನರಿಗೆ ಕೊಡಬೇಕು ಅನ್ನುವಂತಹ ತೀರ್ಮಾನವನ್ನ ಮಾಡಿದ್ದಾರೆ. ಮೊದಲು 10% ಮಾಡಿದ್ದು, ಅದು ಆ ರೀತಿ it was wrong. ಆದ್ರೆ ಈಗ ಅದನ್ನ 15% ಮಾಡಿದ್ದಾರೆ. ಯಾವುದೇ ಧರ್ಮ ಆಧಾರಿತ ಮೀಸಲಾತಿ in any form, it is unconstitutional, it is illegal ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನಲ್ಲಿ ಈಗಾಗಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂತಹ, ಸಂವಿಧಾನ ವಿರೋಧಿಯಾದಂತಹ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮೊದಲು 4% ಕಾಂಟ್ರಾಕ್ಟ್ ದಲ್ಲಿ, ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಕಾಂಟ್ರಾಕ್ಟ್ ದಲ್ಲಿ 4% ಅವರಿಗೆ ರಿಸರ್ವೇಶನ್ ಇಡುವಂತಹ ಒಂದು ದುಸ್ಸಾಹಸವನ್ನ ಮಾಡಿದ್ರು. ಈಗ ಇದರಲ್ಲಿ ಮಾಡ್ತಾ ಇದ್ದಾರೆ ವಸತಿ ಯೋಜನೆಯಲ್ಲಿ, ಮತ್ತು ಇದರಲ್ಲಿ ಬಹುತೇಕವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಬರ್ತದೆ ದುಡ್ಡು. ಹಾಗಾಗಿ ಇದರಿಂದ ಉಳಿದ ಸಾಮಾನ್ಯ ಬಡವರಿಗೆ, ಉಳಿದ ಸಾಮಾನ್ಯ SC STಗಳಿಗೆ, ಉಳಿದ ಸಾಮಾನ್ಯ OBCಗಳಿಗೆ ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತದೆ. ಸರ್ಕಾರ ತುಷ್ಟಿಕರಣದ ರಾಜಕಾರಣದಲ್ಲಿ ಅವರು ಇತರ ಸಮುದಾಯಗಳಿಗೆ ಅನ್ಯಾಯ ಮಾಡಿ ಸಂವಿಧಾನ ವಿರೋಧಿಯಾದಂತಹ ಧರ್ಮಾಧಾರಿತ ರಿಸರ್ವೇಶನ್ ಅನ್ನ ಈ ಅಪೀಸ್ಮೆಂಟ್ ಮಾಡಕ್ಕೆ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಮೊದಲು ಹೆಂಗೆ ವಿರೋಧ ಮಾಡಿದ್ವಿ ಮತ್ತು ಎಲ್ಲ ಅಗತ್ಯ ವಿಷಯಗಳನ್ನ ಪರಿಶೀಲನೆ ಮಾಡಿ ಕಾನೂನಿನ ಹೋರಾಟದ ಬಗ್ಗೆ ನಾವು ಚಿಂತನೆಯನ್ನ ಮಾಡ್ತೀವಿ.